ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ. ಮತ್ತೆ ಸಂಖ್ಯಾಬಲದಲ್ಲಿ ಬಿಜೆಪಿ ಸೋತ್ ಹೋಯ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಯಾಕಂದ್ರೆ ಆಪರೇಷನ್ ಕಮಲಕ್ಕೆ ಕೈ ಹಾಕಿದಂತಹ ಬಿಜೆಪಿ ಕೈ ಸುಟ್ಕೊಳ್ತಾ ಬಿಜೆಪಿಗೆ ಅಗತ್ಯ ಸಂಖ್ಯಾಬಲದ ಕೊರತೆ ಎದ್ದು ಕಾಣಿಸ್ತಾ ಇದೆ. ಕೇವಲ ಇಬ್ಬರು ಪಕ್ಷೇತರರು ಮಾತ್ರ ಬೆಂಬಲ ಕೊಟ್ಟಿದ್ದು ಬಿಟ್ರೆ ಇನ್ಯಾರು ಕೂಡ ಬಿಜೆಪಿ ತೆಕ್ಕೆಯಲ್ಲಿ ಇರುವಂತೆ ಕಾಣಿಸ್ತಾ ಇಲ್ಲ. ಮುಂಬೈ ಹೋಟೆಲ್ನಲ್ಲಿ ಮೂರ್ನಾಲ್ಕು ಶಾಸಕರು ಮಾತ್ರ ಇದ್ದಾರಾ ಅಥವಾ ಅವರಿಗಿಂತ ಹೆಚ್ಚು ಮಂದಿ ಇದ್ದಾರಾ ಅಥವಾ ಅವರೂ ಇಲ್ವಾ? ಕಾಂಗ್ರೆಸ್ ಅಸಮಾಧಾನಿತರನ್ನ ನಂಬಿ ಬಿಜೆಪಿ ನಾಯಕರು ಮತ್ತೆ ಸೋತು ಹೋದ್ರ ಅನ್ನುವಂತಹ ಪ್ರಶ್ನೆ. operation kamala ವಿಳಂಬಕ್ಕೆ ಇದೇ ಬಹುದೊಡ್ಡ ಕಾರಣನ? ಒಂದು ವೇಳೆ ಅವರ ಬಳಿ ಸಂಖ್ಯಾಬಲವಿದ್ರೆ ಅದನ್ನ ಸಾಬೀತುಪಡಿಸಬೇಕು, ಬಿಜೆಪಿಗೆ ಬೆಂಬಲ ಇರ್ತಕ್ಕಂಥವ್ರು ಯಾರು ಅನ್ನೋದನ್ನ ಬಹಿರಂಗ ಪಡಿಸ್ಬೇಕು. ಅದ್ ಬಿಟ್ಟು ಇಷ್ಟು ತಡ ಮಾಡ್ತಿರೋದಾದ್ರೂ ಯಾಕೆ ಅನ್ನುವಂತಹ ಪ್ರಶ್ನೆ ಈಗ ಚರ್ಚೆಗೆ ಈಡಾಗಿದೆ. ಬಿಜೆಪಿಯ ಬಳಿ ಮೂರ್ನಾಲ್ಕು ಶಾಸಕರು ಇದ್ದಾರೆ ಅನ್ನೋದಾದ್ರೆ ಅವರನ್ನ ಅವರ ಬೆಂಬಲ ಇವರಿಗೆ ಇದೆ ಅನ್ನೋದಾದ್ರೆ ಸಾಬೀತುಪಡಿಸಬೇಕು. ಅದು ಬಿಟ್ಟು ಯಾಕೆ ತಡ ಮಾಡ್ತಾ ಇದೆ? ಮತ್ತೆ ಸಂಖ್ಯಾಬಲದಲ್ಲಿ ಸೋತ್ ಹೋಯ್ತಾ ಬಿಜೆಪಿ, ಹಾಗಿದ್ರೆ ಕಾಂಗ್ರೆಸ್ನವರ ದಾಳಕ್ಕೆ ಇವರು ಬಲಿ ಆಗ್ಬಿಟ್ರ ಅನ್ನುವಂತಹ ಪ್ರಶ್ನೆ ಎಲ್ಲವೂ ಕೂಡ ಈಗ ಮೇಳೈಸ್ತಾ ಇದೆ. ಹೀಗಾಗಿ ಸಂಜೆ ನಾಲ್ಕು ಗಂಟೆಗೆ ಒಂದು ಮೀಟಿಂಗ್ ಮಾಡಿ ವಾಪಸ್ ಬರ್ಬೇಕಾ ಅಥವಾ ಅಲ್ಲೇ ಇರ್ಬೇಕಾ ಅನ್ನೋದನ್ನ ಕೂಡ ಚರ್ಚೆಗೆ ಒಳಪಡಿಸ್ತಾರೆ. ಎಲ್ಲಾ ಬಿಜೆಪಿಯ ಶಾಸಕರುಗಳು ವಾಪಸ್ ಬರ್ತಾರಾ ಏನು ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುಖೇಶ್. ಸುಖೇಶ್, ಯಾಕೆ ಬಿಜೆಪಿಯ ಬಳಿ ಮೂರ್ನಾಲ್ಕು ಶಾಸಕರು ಇದ್ದಾರೆ, ಅವರ ಬೆಂಬಲ ಇವರಿಗೆ ಇದೆ ಅನ್ನೋದಾದ್ರೆ ಈ ತಡ ಮಾಡ್ತಿರೋದಾದ್ರೂ ಯಾಕೆ ಅಂತ? ಸುಖೇಶ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಬಿಜೆಪಿಯ ಬಳಿ ಮೂರ್ನಾಲ್ಕು ಮಂದಿ ಶಾಸಕರು ಈಗಲೂ ಕೂಡ ಇದ್ದಾರೆ ಅನ್ನೋದಾದ್ರೆ ಯಾಕೆ ಲೇಟ್ ಮಾಡ್ತಾ ಇದ್ದಾರೆ? ಪ್ರೂವ್ ಮಾಡ್ಕೊಳ್ಳೋಕೆ ಏನ್ ತಡ ಅವ್ರಿಗೆ?
ಹಾ ದಿವ್ಯಜ್ಯೋತಿ, ಏನು ಅಂತಂದ್ರೆ ಈ ರೀತಿ ಅವ್ರ ಬಳಿ ಮೂರ್ನಾಲ್ಕು ಜನ ಶಾಸಕರು ಇದ್ದಾರೆ ಅನ್ನೋದಕ್ಕಿಂತಲೂ ಕಾಂಗ್ರೆಸ್ನ ನಾಲ್ಕು ಜನ ಶಾಸಕರು ಮತ್ತು ಪಕ್ಷೇತರ ಇಬ್ಬರು ಸೇರಿದಂತೆ ಆರು ಜನ ಶಾಸಕರು ಈ ಕ್ಷಣಕ್ಕೂ ಕೂಡ ಕಾಂಗ್ರೆಸ್ ನಾಯಕರ ಸಂಪರ್ಕಕ್ಕೆ ಸಿಗ್ತಾ ಇಲ್ಲದೆ ಇರೋದ್ರಿಂದ ಅವರು ಬಿಜೆಪಿ ಜೊತೆ ಇದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಸಮಸ್ಯೆ ಇರುವಂತದ್ದು ಆ ಆರು ಜನರನ್ನ ಶಾಸಕರನ್ನ ಕರೆದುಕೊಂಡು ಹೋಗಿ ನಾವು ಏನು ಸಾಧನೆ ಮಾಡಿದ್ವಿ ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ. ಅಥವಾ ಬಿಜೆಪಿಯವರು ಏನು ಮಾಡಕ್ಕಾಗದೆ ಸುಮ್ಮನೆ ಆರು ಜನ ಶಾಸಕರನ್ನ ತೆಗೆದುಕೊಂಡು ಹೋಗಿ ಅವರನ್ನು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಿದ್ರು ಅನ್ನುವಂತ ಒಂದು ಆರ್ ಆಪಾದನೆಗೆ ಗುರಿ ಆಗ್ಬೇಕಾಗುತ್ತೆ. ಆ ಕಾರಣಕ್ಕಾಗಿ ಈಗ ಸದ್ಯಕ್ಕೆ ಏನನ್ನು ಕೂಡ ಅವ್ರಿಗೆ ಹೇಳ್ತಾ ಇಲ್ಲ. ಅವರ ಒಂದು ಗುರಿ ಇದ್ದಂಥದ್ದು ನಿಗದಿತ ಸಂಖ್ಯೆಯ ಶಾಸಕರನ್ನ ಒಗ್ಗೂಡಿಸಿಕೊಂಡು ರಾಜೀನಾಮೆಯನ್ನು ಕೊಡಿಸುವಂತದ್ದು. ಆ ಒಂದು ಗುರಿಯನ್ನ ತಲುಪುವಲ್ಲಿ ಬಿಜೆಪಿ ನಾಯಕರುಗಳು ವಿಫಲರಾಗಿದ್ದಾರೆ. ಆ ವಿಫಲತೆಯನ್ನು ಮುಚ್ಚಿಕೊಳ್ಳುವಂತ ದೃಷ್ಟಿಯಿಂದ ಅದನ್ನ ಬಹಿರಂಗವಾಗಿ ಹೇಳ್ತಾ ಇಲ್ಲ. ನಾಲ್ಕು ಜನ ಶಾಸಕರುಗಳು ರಾಜೀನಾಮೆ ಕೊಟ್ಟರು ಒಂದೇ, ಕೊಡದಿದ್ರು ಒಂದೇ, ಅದರಿಂದ ಸರ್ಕಾರದ ಮೇಲೆ ಅಂತ ಪರಿಣಾಮ ಏನು ಆಗಲ್ಲ. ಆ ಕಾರಣಕ್ಕಾಗಿ ಈಗ ಆಪರೇಷನ್ ಕಮಲಕ್ಕೆ ಇಷ್ಟು ಹಂತಕ್ಕೆ ಬಂದು ಈಗ ಮುಖಭಂಗವನ್ನು ಅನುಭವಿಸಬೇಕಾದಂತ ಸಂದರ್ಭ ಬಂದ ಹಿನ್ನೆಲೆಯಲ್ಲಿ ಅದನ್ನು ಕೂಡ ಗೌಪ್ಯವಾಗಿಡುವ ಅಥವಾ ಅದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡದ ಹಂತಕ್ಕೆ ಬಿಜೆಪಿ ನಾಯಕರು ಬಂದಂತೆ ಕಾಣಿಸ್ತಾ ಇದೆ. ದಿವ್ಯ ಜ್ಯೋತಿ,
ಅಂದ್ರೆ ಎಲ್ಲೋ ಒಂದ್ ಕಡೆ ಮೂರ್ನಾಲ್ಕು ಮಂದಿ ಕಡೆಯಿಂದ ರಾಜೀನಾಮೆಯನ್ನ ಕೊಡಿಸಿ ಸರ್ಕಾರದ ನಡೆ ಸರಿ ಇಲ್ಲ, ಸರ್ಕಾರದ ಕಾರ್ಯವೈಖರಿ ಸರಿ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡೋ ಸಾಧ್ಯತೆಗಳು ಕೂಡ ಇಲ್ವಾ ಬಿಜೆಪಿಗೆ?
ಸರ್ಕಾರದ ನಡೆ ಸರಿ ಇಲ್ಲ, ಕಾರ್ಯಕ್ಷಮತೆ ಸರಿ ಇಲ್ಲ ಅನ್ನುವಂಥದ್ದು ಶಾಸಕರು ಬಹಿರಂಗವಾಗಿ ಹೇಳದಂತ ಸಂದರ್ಭದಲ್ಲಿ, ಅವರದೇ ಪಕ್ಷದ ಶಾಸಕರು ಹೇಳದ ಸಂದರ್ಭದಲ್ಲಿ ಅದು ಹೆಚ್ಚು ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಆದ್ರೆ ಈ ನಾಲ್ಕು ಜನ ಶಾಸಕರು ಪಕ್ಷದ ನಾಯಕರುಗಳಿಂದ ಕೈತಪ್ಪಿಸಿಕೊಂಡು ಹೋಗಿ ಬಿಜೆಪಿ ಪಾಳಯಕ್ಕೆ ಸೇರ್ಕೊಂಡು ಅಲ್ಲಿ ಅವರು ಹೇಳಿದಂತ ಒಂದು ಹೋಟೆಲ್ ಅಲ್ಲಿ ಈಗ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಅವ್ರು ಎಷ್ಟೇ ಹೊರಗೆ ಬಂದು ಮಾತಾಡಿದ್ರು ಕೂಡ ಇದು ಬಿಜೆಪಿ ಆಪರೇಷನ್ ಕಮಲದ ಒಂದು ಭಾಗ ಅನ್ನುವಂಥದ್ದನ್ನ ಹೇಳ್ಬೋದಷ್ಟೇ. ಅದೇ ಸರ್ಕಾರಕ್ಕೆ ಮುಜುಗರ ಆಗ್ಬೇಕಂದ್ರೆ ಅಥವಾ ಸರ್ಕಾರವನ್ನು ನಡೆಸ್ತಿರುವಂತಹ ದೋಸ್ತಿಗಳು ಇಕ್ಕಟ್ಟಿಗೆ ಸಿಲುಕಬೇಕಂದ್ರೆ ಸರ್ಕಾರದಲ್ಲಿ ಭಾಗವಾಗಿರ್ತಕ್ಕಂಥ ಶಾಸಕರುಗಳು ಬಹಿರಂಗವಾಗಿ ಹೇಳಿಕೆ ಕೊಟ್ರೆ ಅಥವಾ ಇದೇ ಶಾಸಕರುಗಳು ಈ ರೀತಿ ಮುಂಬೈಗೋ ಮತ್ತೊಂದು ಕಡೆ ಹೋಗಿ ಕೂರದೆ ಇಲ್ಲೇ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ರೆ ಸಹಜವಾಗಿಯೇ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಬೇಕಿತ್ತು, ಪಕ್ಷಕ್ಕೆ ಮುಜುಗರ ಆಗ್ಬೇಕಿತ್ತು. ಆದ್ರೆ ಈಗ ಆ ಒಂದು ಹಂತವನ್ನ ದಾಟಿ ಹೋಗಿರೋದ್ರಿಂದ ಈಗ ಅವ್ರು ಎಷ್ಟೇ ಆ ಮಾತನ್ನ ಹೇಳಿದ್ರು ಕೂಡ ಅದಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತೆ ಅಂತ ನಂಬಲಿಕ್ಕೆ ಸಾಧ್ಯ ಇಲ್ಲ. ದಿವ್ಯ ಜ್ಯೋತಿ,
ತೊಟ್ಕಳ್ಚಿ ಬೀಳ್ತಾ ಇದ್ರೆ ನಾವು ಬುಟ್ಟಿ ಹಿಡಿಯೋದು ತಪ್ಪ, ಹಾಗೊಂದ್ ವೇಳೆ ಸುಮ್ನೆ ಕೂತ್ಕೊಂಡ್ರೆ ಅವಕಾಶ ಸಿಕ್ಕಾಗ ನಾವು ಸುಮ್ನೆ ಕೂತ್ವಿ ಅನ್ನುವಂತಹ ಮಾತುಗಳು ಕೇಳ್ಬರಲ್ವಾ ಅಂತ ಸಿ ಟಿ ರವಿ ಹೇಳ್ತಾರೆ. ಹಾಗಿದ್ರೆ ಇದನ್ನ ತೊಟ್ಟು ಕಳ್ಚಿ ಬೀಳ್ತಾ ಇದ್ದನ್ನ ಇವರು ಅವಕಾಶಕ್ಕಾಗಿ ಕಾಯ್ತಾ ಇದ್ರು ಅಥವಾ ತೊಟ್ಟು ಸಮೇತ ಇವರೇ ಕೀಳ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ. ಎಲ್ಲೋ ಒಂದ್ ಕಡೆ ಅವರು ಹೌದು ಅಂತಲೂ ಹೇಳ್ಕೊಳ್ತಾರೆ, ಇಲ್ಲ ಅನ್ನುವ ರೀತಿಯಲ್ಲೂ ಕೂಡ ಮಾತನಾಡ್ತಾರಲ್ಲ.
ಖಂಡಿತ ದಿವ್ಯ ಜ್ಯೋತಿ, ಅವರು ಏನಂದ್ರೆ ತೊಟ್ಟೆ ಕಳಚಿ ಬೀಳ್ತಾ ಇರುವಂತ ಹಣ್ಣುಗಳನ್ನ ಅವ್ರು ಬುಟ್ಟಿಯಲ್ಲಿ ಹಿಡಿದ್ರೆ ಖಂಡಿತ ತಪ್ಪಲ್ಲ. ಇದು ರಾಜಕಾರಣ, ಇಲ್ಲಿ ಯಾರು ಕೂಡ ಕೈಕಟ್ಟಿ ಕೂರುವಂತ ಪರಿಸ್ಥಿತಿ ಇರಲ್ಲ ಅಥವಾ ಅಧಿಕಾರದ ಆಸೆ ಇಲ್ದಿರೋರು ಯಾರು ಇರಲ್ಲ. ಆದ್ರೆ ಬಹುತೇಕವಾಗಿ ಅವರು ನಿರೀಕ್ಷೆ ಮಾಡಿದಷ್ಟು ಹಣ್ಣುಗಳು ಅವರಿಗೆ ಸಿಗ್ತಿರ್ಲಿಲ್ಲ. ಹಾಗಾಗಿ ಬಹುಶಃ ಇವರು ತೊಟ್ಟಿಗೆ ಗುರಿ ಇಟ್ಟ ಕಲ್ಲು ಹೊಡೆಯುವಂತ ಕೆಲಸವನ್ನು ಕೂಡ ಮಾಡಿದ್ರು ಹಣ್ಣು ಬೀಳಿಸ್ಲಿ ಅಂತ. ಆದ್ರೆ ಅದು ಕೂಡ ಗುರಿ ಮುಟ್ಟಲಿಲ್ಲ ಅನ್ನುವಂಥದ್ದು ಈಗ ಸ್ಪಷ್ಟ ಆಗ್ತಾ ಇರುವಂತದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಸುಮಾರು ಹದಿನೇಳು ಹದಿನೆಂಟು ಶಾಸಕರನ್ನ ಹಿಡ್ಕೊಂಡು ಬಂದು ನಾವು ರಾಜೀನಾಮೆ ಕೊಡಿಸ್ತೀವಿ ಅಂತ ನಿರೀಕ್ಷೆಯಲ್ಲಿ ಜೋಶಲ್ಲಿ ಹೊರಟಂತ ಬಿಜೆಪಿ ನಾಯಕರಿಗೆ ಈ ಕ್ಷಣದಲ್ಲಿ ಭ್ರಮ ನಿರಸನ ಆಗಿರುವಂತೂ ಸ್ಪಷ್ಟ. ಅದನ್ನೇ ಬಹುಶಃ ಇನ್ನೊಂದು ರೀತಿಯಲ್ಲಿ ಸಿ ಟಿ ರವಿ ಅವರು ವ್ಯಕ್ತಪಡಿಸಿರುವಂತಹ ಸಾಧ್ಯತೆ ಇದೆ. ಅದನ್ನು ಹೊರತುಪಡಿಸಿ ಹೇಳೋದಾದ್ರೂ ಕೂಡ ಬಿಜೆಪಿ ನಾಯಕರಿಗೆ ನಿಗದಿತ ಪ್ರಮಾಣದ ಶಾಸಕರ ಸಂಖ್ಯೆ ಸಿಗದ ಹಿನ್ನೆಲೆಯಲ್ಲಿ operation kamala reverse ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ಅವರು ಡಿಫೆಂಡ್ ಮಾಡ್ಬೇಕಂತ ಪರಿಸ್ಥಿತಿ ಈಗ ಬಂದೊದಗಿದೆ.
Okay,
ದಿವ್ಯ ಜ್ಯೋತಿ.
thank you Sukesh ನಿಮ್ಮೆಲ್ಲ ಮಾಹಿತಿಗೆ.